Kantara chapter 1 ಬಿಡುಗಡೆಯಾಗಿದೆ. ದೊಡ್ಡ ರೀತಿಯ ಹಬ್ಬವನ್ನೇ ಉಂಟು ಮಾಡಿದೆ ಈ ಸಿನಿಮಾ. ನಮ್ಮ ನಿರೀಕ್ಷೆಗಳನ್ನೇನು ಈ ಸಿನಿಮಾ ಸುಳ್ಳು ಮಾಡಿಲ್ಲ. ನೀವು ಕಾಂತಾರ 1 ನೋಡ್ಕೊಂಡು ಹೋದ್ರೆ ಆ ಥರ ಇರಲ್ಲ. ಈ ಕಾಂತಾರವೇ ಬೇರೆ, ಆ ಕಾಂತಾರವೇ ಬೇರೆ, ಈ ಕಾಂತಾರವೇ ಬೇರೆ, ಆ ಕಾಂತಾರ ಸಿನಿಮಾವೇ ಬೇರೆ. ಬೇರೆಯದೇ ಕಥೆಯನ್ನು ಕಟ್ಟಿಕೊಡಲಾಗಿದೆ. ಅದ್ದೂರಿತನ ಇದೆ. ಕತೆಗೆಲ್ಲೂ ಡ್ಯಾಮೇಜ್ ಆಗದೆ ಇಲ್ಲಿ ಸಿನಿಮಾ ಮೇಕಿಂಗ್ ಮಾಡಲಾಗಿದೆ. ಸಣ್ಣ ಪುಟ್ಟ ತಪ್ಪುಗಳನ್ನು ದೊಡ್ಡದಾಗಿ ವಿಮರ್ಶೆ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಹಾಲಿವುಡ್ ರೇಂಜಿಗೆ ಸಿನಿಮಾವನ್ನು ಮಾಡಿದ್ದಾರೆ. ನಿರ್ದೇಶನ ಬಗ್ಗೆ ಚೆನ್ನಾಗಿ ಇಲ್ಲಿ ವರ್ಕೌಟ್ ಮಾಡಿದ್ದಾರೆ. ಬರಹ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ನಟನೆ ಆಗಿರ್ಬೋದು, ಆಮೇಲೆ ಕ್ಯಾಮರಾ ವರ್ಕು, ಎಡಿಟಿಂಗ್ ಎಲ್ಲವೂ ಇಲ್ಲಿ ಪ್ಲಸ್ ಆಗಿದೆ ಸಿನಿಮಾಕ್ಕೆ. ನಾವೇನು ನಿರೀಕ್ಷೆ ಮಾಡ್ಕೊಂಡಿದ್ವಿ ಅದು ಇಲ್ಲಿ ಕಂಡಿದೆ. ಆ ನಿರೀಕ್ಷೆಗಿಂತ ಜಾಸ್ತಿನೇ ಇಲ್ಲಿ ಕಂಡಿದೆ. ಬಹುಭಾಷೆಯಲ್ಲಿ ಈ ಸಿನಿಮಾಗಳು ರಿಲೀಸ್ ಆಗಿದೆ. ಹಾಗಾಗಿ ಈ ಸಿನಿಮಾ ಒಂದೇ ವಾರಕ್ಕೆ 1000 ಕೋಟಿ ದಾಟಿದ್ರು ದಾಟಬಹುದು. ಟಿಕೆಟ್ಗಳು ಕೂಡ ಆ ರೇಂಜಿಗೆ ಆಗಿದೆ. 200, 300, 500, 1000ಕ್ಕೂ ಹೋದಂತಿದೆ. ಇನ್ನು ನಾಳೆಯಿಂದ ಮತ್ತೆ ಎರಡನೇ ಅಬ್ಬರ ಶುರುವಾಗಲಿದೆ. ಫಸ್ಟ್ ಹಾಫ್ ಸಿನಿಮಾ ನೋಡ್ಕೊಂಡು ಹೋಗುತ್ತೆ, ತುಂಬ ಚೆನ್ನಾಗಿ ಸೂಪರ್ ಆಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಇಲ್ಲಿ ಸ್ವಲ್ಪ ಮೇಕಿಂಗಲ್ಲಿ ಬೇರೆ ಥರ ಮಾಡ್ಕೊಂಡಿದ್ದಾರೆ. ಅಂದರೆ ಬಿಲ್ಡಪ್ಗಳಿಗೆ ಆ ಸಿನಿಮಾಗಳನ್ನು ಫೈಟ್ಗಳಿಗೆ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದರಿಂದ ಸ್ವಲ್ಪ ವೇಗ ಕಡಿಮೆ ಆಗಿದ್ರು. ನಂತರ ಅದು ಹಳಿ ತಪ್ಪಿ ಹೋಗಿ ಏನು ಹೋಗಿಲ್ಲ, ಕತೆಗೇನು ಇಲ್ಲಿ ಮೋಸ ಆಗಿಲ್ಲ. ದೊಡ್ಡ ಸಿನಿಮಾ ಆದ್ರಿಂದ ಅದೆಲ್ಲ ಬೇಕಾಗುತ್ತೆ. ಯಾಕಂದ್ರೆ ಬೇರೆ ಭಾಷೆಗಳಲ್ಲಿ ಬಿಡುಗಡೆ ಆದಾಗ ಸ್ವಲ್ಪ ಫೈಟಿಂಗು, ಬಿಲ್ಡಪ್ಗಳೆಲ್ಲ ಮಾಡಬೇಕಾಗತ್ತೆ. ಸಿನಿಮಾವನ್ನು ದಯವಿಟ್ಟು ಮೊಬೈಲಲ್ಲಿ ನೋಡಕ್ ಹೋಗಬೇಡಿ. ಯಾಕಂದ್ರೆ ಇಂಥ ಸಿನಿಮಾಗಳು ಮೊಬೈಲಲ್ಲಿ ನೋಡುವಂಥ ಸಿನಿಮಾಗಳಲ್ಲ, ಥಿಯೇಟರ್ಗಳಿಗೆ ಹೋಗಿ ನೋಡಬೇಕು. ರಿಷಬ್ ಅವರ ಹೆಸರನ್ನು ಅಲ್ಲಲ್ಲಿ ರಾಜಮೌಳಿ ಆ ರೇಂಜಿಗೆ ಮಾಡಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅದರಲ್ಲೇನು ಅತಿಶಯೋಕ್ತಿ ಇಲ್ಲ, ಆ ರೇಂಜಿಗೆ ಅವರು ಮಾಡಿದ್ದಾರೆ, ಹೇಳೋದ್ರಲ್ಲಿ ತಪ್ಪಿಲ್ಲ. ರಿಷಬ್ನ ಹಿಂದಿನ ಸಿನಿಮಾಗಳು ಕೂಡ ಅದರಲ್ಲಿ ವರ್ಕ್ ಕಾಣ್ತಾ ಇದೆ. ಒಬ್ಬ ಸಿನಿಮಾ ನಿರ್ದೇಶಕ ಬರಹಗಾರನಿಗೆ ಎಲ್ಲಿ ಗೌರವ ಕೊಡ್ತಾನೋ ಅಲ್ಲಿ ಆ ಸಿನಿಮಾ ಗೆಲ್ಲೋದಂತೂ ಪಕ್ಕ. ಇಲ್ಲಿ ಕೂಡ ಆ ಸಿನಿಮಾ ಗೆದ್ದಿದ್ದು ಕೂಡ ಬರಹಗಾರನಿಂದ, ನಟನೆಯಿಂದ, ನಿರ್ದೇಶನದಿಂದ, ಕ್ಯಾಮರಾಮನ್, ಎಡಿಟಿಂಗ್ ಎಲ್ಲವರನ್ನು ಇಲ್ಲಿ ಹೇಳಬೇಕು. ಆದರೂ ಕತೆಗೆ ಬಹಳ ಮುಖ್ಯ ಪ್ರಾಮುಖ್ಯತೆ ಕೊಟ್ಟ ಕಾರಣ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ನೀವಿನ್ನೂ ಸಿನಿಮಾ ನೋಡಿಲ್ಲ ಅಂದ್ರೆ ಖಂಡಿತ ನೋಡಿ, ನೋಡಬೇಕಾದ ಸಿನಿಮಾ. ಕನ್ನಡದಲ್ಲಿ ಈ ರೀತಿಯ ಒಂದು ಸಿನಿಮಾ ಬಂದಾಗ ಖಂಡಿತ ನಾವು ನೋಡಬೇಕು. ಮಾಲ್ಗಳು ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಕೊಡೋದೇ ಕಷ್ಟ. ಆದರೆ ಇದು ಥಿಯೇಟರ್ ಕೊಡಬೇಕಾಗಿಲ್ಲ, ಅವ್ರು ಕೊಡೋದಿದ್ರೆ ಭಾರಿ ಕಷ್ಟ ಇದೆ. ಆ ರೇಂಜಿಗೆ ಸಿನಿಮಾ ಇದೆ. ಇಂಥ ಸಿನಿಮಾಗಳನ್ನು ಮಾಡಿದಾಗ ಖಂಡಿತ ಥಿಯೇಟರ್ ಸಿಗುತ್ತೆ, ಜನ ಬರ್ತಾರೆ, ಜನ ನೋಡ್ತಾರೆ. ಹಾಗಾಗಿ ಎಲ್ಲ ಅವರ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ. ನೀವು ಸಿನಿಮಾ ನೋಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.